ಆರೋಗ್ಯಮ್ಮ, ತಂದ ಆರೋಗ್ಯ.
ವೆಹಿಕಲ್ ತಗೊಂಡು ಹೋಗ್ತಾರೆ.
ಹಾಂ ಸರಿ, ನಮಸ್ಕಾರ.
ಒಂದು ಕಾರ್ಯಕ್ರಮ ಇತ್ತು, ರಾಜ್ಯದಿಂದ ಬಂದಿದ್ದೆ.
ಪ್ರಶಾಂತ್, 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 ಪ್ರಶಾಂತ್.
ಬನ್ನಿ ನಮ್ಮ ರವಿಕುಮಾರ್ ಅವರು ಎಮ್ ಎಲ್ ಸಿ ಅವರು.
ಐದು ನಿಮಿಷ.
ಇರಿಯಪ್ಪ, ಬಂದೆ, ಒಂದು ಎರಡು ನಿಮಿಷ ಬಂದೆ. ಮೇಡಮ್, ನೀವೇನಾಗ್ಬೇಕಂದ್ರೆ
ನಾನೇ ಕೊನೆಯದಾಗಿ ಅವಳನ್ನು ಮಾತಾಡ್ಸಿದ್ದು ರಾತ್ರಿ. ಅದಾಗಿ ಐದು ನಿಮಿಷ ಆಗ್ಬೇಕಾದ್ರೆ ಕಿಡ್ನಾಪ್ ಆಗಿದೆ ಸರ್. ಅವತ್ತು ರಾತ್ರಿ ಹೆಗಡೆಯವ್ರ ಹತ್ರ ಹೇಳಿದ್ದೆ ನಾನು, ಹೀಗೆ ಆಯ್ತಂತ.
ಧರ್ಮ ಧರ್ಮ ಅಂತ ಹೇಳಿ ಸರ್ ನನ್ನ ಮಗಳನ್ನು ಮುಗಿಸ್ಬಿಟ್ಟಿದ್ದಾರೆ. ಇವತ್ತು ನ್ಯಾಯ ಕೇಳಲಿಕ್ಕಾದ್ರೆ ಈ ರೀತಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ನೋಡಿ. ನಿಮ್ಮ ಪಕ್ಷದಲ್ಲಿ ಇದ್ದವರು ಹೇಳ್ತಾ ಇದ್ದಾರೆ, ಇಷ್ಟು ದೊಡ್ಡ ಮನೆ ಕಟ್ಟಿದಲ್ಲಿ ಸೌಜನ್ಯ ಹೆಸರು ಹೇಳ್ಕೊಂಡು ಹಣ ಮಾಡಿದಳು ಅಂತ ಹೇಳ್ತಾ ಇದ್ದಾರೆ ಸರ್. ಹಾಗಾದ್ರೆ ನಮ್ಮ ಮಗಳಿಗೆ ನ್ಯಾಯ ಇಲ್ವಾ ಸರ್? ಹಾಗಾದ್ರೆ ನೋಡಿ, ನಮ್ಮ ಕುಟುಂಬದ ದೊಡ್ಡಪ್ಪ ಅವರಿದ್ದಾರೆ, ಅವರ ಹತ್ರನೇ ಇದೇ ವೀರೇಂದ್ರ ಹೆಗ್ಗಡೆ ಹೇಳಿದ್ದಾರೆ ನೋಡಿ, ಇದು ನಮ್ಮ ಮನೆ ಮನೆಯಿಂದ ಆಗಿದ್ದು ಹೌದು, ಅನ್ಯಾಯ ಆಗಿದೆ, ಇದನ್ನು ಇಲ್ಲಿಗೆ ಮುಗಿಸಿಬಿಡುವಂತ ಹೇಳಿದ್ದಾರೆ ಸರ್.
ತಾಯಿ ನೀವು
ಹಾಗಾದ್ರೆ ನ್ಯಾಯ ಯಾರು ಕೊಡಿಸೋರು ಸರ್? ಇದೇ ವೀರೇಂದ್ರ ಹೆಗ್ಗಡೆ ತಮ್ಮನ ಬಳಿಗೆ ನನ್ನ ಗಂಡ ಮತ್ತು ತಮ್ಮ ಹೋಗಿದ್ದ ವಿಠಲಗೌಡ ಅಂತ. ನೋಡಿ, ನಾನು ಸೌಜನ್ಯನ ಅಪ್ಪ, ಅವನು ಸೌಜನ್ಯ ಮಾವ ಅಂತ ಹೇಳಿದ್ದಕ್ಕೆ, ಹೌದಾ ಮಾರ್ರೆ, ತುಂಬ ಒಳ್ಳೆ ಹುಡುಗಿ, ತುಂಬ ಚೆನ್ನಾಗಿದ್ದಾಳೆ, ಇನ್ನು ನಿನಗೆ ಪಕ್ಷದವರೆಲ್ಲ ಬಂದು ಹಣ ಕೊಡ್ತಾ ಇದ್ದಾರೆ, ಅದನ್ನು ಸುಮ್ಮನೆ ಕೋರ್ಟು ಕಚೇರಿ ಅಂತ ನೀನು ಖರ್ಚು ಮಾಡಬೇಡ, ಇದ್ದ ಮಕ್ಕಳು ನೋಡ್ಕೊಂಡಿರಂತ ಹೇಳಿದ್ದಾರೆ. ಅನಂತರ ತಮ್ಮನಿಗೆ ಕೂಡ ಅದೇ ಇದೆ, ನೀನು ನೀನು ಕೂಡ ನಡೆದುಕೊಂಡು ಹೋಗುವಾಗ ಆಚೆ ಈಚೆ ದೊಡ್ಡ ಬಂಡೆಗಳಿರುತ್ತೆ, ನಾ ಆ ಕಡೆಗೆ ನೋಡ್ಕೊಂಡು ನಡಿ, ಹೆಲ್ಮೆಟ್ ಧರಿಸ್ಕೊಂಡು ನಡಿ ಅಂತ ಇದೇ ಮಾತು ಹೇಳಿದ್ದಾರೆ ಸರ್. ಹಾಗಾದ್ರೆ ಸಾಂತ್ವನ ಯಾರು ಹೇಳ್ತಾ ಇದ್ದಾರೆ ಸರ್ ನಮಗೆ?
ಒಂದು ತಾಯಿ ಒಂದು ನಿಮಿಷ, ನಾನು ನಾನು ಇವತ್ತು ಬಂದಿರತಕ್ಕಂಥ ಉದ್ದೇಶ ಒಂದನೇ, ನಿಮ್ಮ ನೋವು ಪಾಪ ನಾವು ಅದು ನಿಮ್ಮ ಮಗಳೇನು ಕಳ್ಕೊಂಡಿದ್ದಕ್ಕೆ ನಾವು ಬೆಲೆ ಕಟ್ಟೋದಕ್ಕಂತೂ ಸಾಧ್ಯ ಇಲ್ಲ.
ನಾವು ನಾವು ರಾತ್ರಿ ಹೋಗಿ ಮಾತಾಡಿದ್ವಿ ಸರ್.
ನಾನು ಇವತ್ತೇನು ವಿನಂತಿ ಮಾಡೋಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಇವತ್ತೇನು ಸಿ ಬಿ I court ಏನು ಆಗಿದೆ, ಇವತ್ತು ಆದೇಶ ಆಗಿದೆ, ಅದ್ರ ಮೇಲೆ ಮೇನು ಮೇಲ್ಮನವಿ ಮಾಡ್ತಕ್ಕಂಥ ನಿರ್ಧಾರ ನೀವು ತೊಗೊಂಡಿದ್ದೇ ಆದರೆ ನಾವು ಸುಪ್ರೀಂ ಕೋರ್ಟಲ್ಲಿ ಅಡ್ವೊಕೇಟು ಮತ್ತೊಂದು ಏನೂ ತಲೆ ಕೆಡಿಸ್ಕೊಬೇಡಿ, ನಾವು ಪಕ್ಷ ಜವಾಬ್ದಾರಿ ತಗೊಳ್ತದೆ, ಖಂಡಿತ ನಾವು ನಿಮ್ಮ ಪರ ಬರ್ತೇವೆ. ನಾನು ಒಂದು ಇಲ್ಲ, ಈಗಲೂ ಈಗ ಈಗ ಆಗಿದ್ದೆಲ್ಲ ಆಯಿತು, ನೀವು ತಲೆಗೆ ಅದ್ರ ಬಗ್ಗೆ ನಾವು ನೋಡಿ, ಈಗ ನಾವಂತೂ ಪಾಪ ಆ ಮಗಳು ತ ವಾಪಸ್ ತರೋದಕ್ಕಂತೂ ಸಾಧ್ಯ ಇಲ್ಲ.
ಅದನ್ನು ಅವಾಗಲೇ ಮಾಡ್ತಿದ್ರು ಸರ್. ಇವಾಗ ಇವರಿಗೂ ಕೆಟ್ಟ ಹೆಸರು ಬರೋದಂತ ಯಾರು ಹೇಳಲಿಕ್ಕೆ ಇರ್ತಿರ್ಲಿಲ್ಲ
ಆದರೆ ಖಂಡಿತ ನೀವು ಅದ್ರ ಬಗ್ಗೆ ನೀವು ನಿರ್ಧಾರ ಮಾಡಿ, ನೀವೇನು ಸುಪ್ರೀಂ ಕೋರ್ಟು ಏನಾಗಬೇಕು ಖಂಡಿತ ನಾನು ನಾವು ನಿಮ್ಮ ಜೊತೆಲಿ ಇರ್ತೇವೆ, ಅದಕ್ಕಂತ ನಾನು ಖಂಡಿತ ಹೇಳ್ತೇನೆ.
ನೋಡಿ. ಪೊಲೀಸ್ನವರು ಎಷ್ಟು ಭಾಗಿಯಾಗಿದ್ದಾರೆ ಅಂತ ಸರ್ ನೋಡಿ. ಈ ಚೀಟಿ ಇದೆಯಲ್ಲ ಸರ್, ಈ ಬಾಡಿ ಹತ್ರ ಹಾಕಿರೋ ಚೀಟಿ, ಸೌಜನ್ಯ ಮಿಸ್ ಆದ ದಿವಸ ಮನೆಗೆ ರಾತ್ರಿ ಒಂಬತ್ತುವರೆಗೆ ಬಂದಿದ್ರು. ನಾನೇ ನೋಡಿದ್ದೇನೆ. ಅವಳ ಕಪಾಟಿಂದ ಅವಳೊಂದು ಬುಕ್ಕಿಂದ ಎರಡು ನಂಬರ್ ತಗೊಂಡು ಹೋಗಿದ್ರು. ಆ ಒಂದು ನಮ್ಮ ಅಕ್ಕಂದು, ಇನ್ನೊಂದು ನಮ್ಮ ಭಾವಂದು, ಎರಡು ಮೂರನೇ ಅಕ್ಕಂದು. ಆ ನಂಬರ್ ನನಗೆ ಇದರಲ್ಲಿ ಯಾವಾಗ ಝೂಮ್ ಮಾಡೋ ಕಾಣ್ತಿತ್ತು ಸರ್. ಇದೇ ಚೀಟಿಯನ್ನು ಕಟ್ ಮಾಡಿ ಇಟ್ಟಿದ್ದಾರೆ ನೋಡಿ ಸರ್. ಅವರು ಎಷ್ಟು ಫಿಟ್ ಮಾಡ್ಕೊಂಡಿದ್ದಾರೆ ಸರ್ ನೋಡಿ.
ಇಬ್ರು
ಮರುದಿವಸ ಬೆಳಿಗ್ಗೆ ನಾವು
ಬನ್ನಿ ಬನ್ನಿ ಪ್ರಶಾಂತ್.
ಅಣ್ಣ, ಒಂದು ದಯವಿಟ್ಟು ಬರ್ತೇನೆ, ಒಂದು ಐದು ನಿಮಿಷ ಬರ್ತೀನಿ, ಐದು ನಿಮಿಷ ಅಣ್ಣ, ಬ್ರೀಫ್ ಮಾಡ್ತೇನೆ.
ನಡ್ರಿ ಅಣ್ಣ, ನಡ್ರಿ ನಡ್ರಿ
Please, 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 please.
Hegde ಅವರು ಮರುದಿವಸ ಬೆಳಿಗ್ಗೆ
ಬರೋಣ,
ನಡ್ರಿ ಅಣ್ಣ.
ನಮ್ಮನ್ನು ಬರಕ್ಕೆ ಹೇಳಿದ್ರು ಸರ್.
Please, please.
ಮರುದಿವಸ ಬೆಳಿಗ್ಗೆ ಹೋಗಿದ್ವಿ. ಅಷ್ಟರಲ್ಲಿ ನಮಗೆ ಯಡಿಯೂರ ತಮ್ಮನೇ ಮಾತಾಡ್ಲಿಕ್ಕೆ ಸಿಕ್ಕಿ ಅವರು ಹೇಳಿದ ಮಾತು ಸರ್, ಅವ್ರು ಬೆಳಿಗ್ಗೆ ನಾನು ನಮ್ಮ ತಂದೆಯಲ್ಲಿ ಇದ್ದಾಗ ಆ, ಎಷ್ಟನೇ ಕ್ಲಾಸ್ ಓದಲ್ಲ ಅಂತ ಹೇಳಿದ್ರೆ ಸೆಕೆಂಡ್ ಪಿ ಯು ಸಿ. ಅವ್ರು ಯಾರೊಟ್ಟಿಗೆ ಹೋಗಿರ್ಬೇಕು, ಇನ್ನು ಎರಡು ದಿವಸದಲ್ಲಿ ಬರ್ಬೋದು, ನೀವೇನು ಅವರಿಗೆ ಏನು ಹೊಡಿಲಿಕ್ಕೆ ಹೋಗಬೇಡಿ ಅನ್ನೋ ಮಾತನ್ನು. ಅಂದ್ರೆ ಅವರೇ ನಮಗೆ ಇಲ್ಲಿ ದನಿಗಳಿದ್ದವರು, ದನಿಗಳಾಗಿದ್ದವರ ಬಾಯಲ್ಲಿ.
ಸೌಜನ್ಯ ಸತ್ತದ್ದು ಯಾವಾಗ? ಸೌಜನ್ಯಳ ಬ್ರೂಟಲ್ ರೇಪ್ ಆ್ಯಂಡ್ ಮರ್ಡರ್ ಆಗಿ ಸಾಮೂಹಿಕ ಅತ್ಯಾಚಾರ ಆಗಿದ್ದು ಯಾವಾಗ?
Two thousand twelve.
ಯಾರಿದ್ದದ್ದು ಅಧಿಕಾರದಲ್ಲಿ?
ಹ್ಞೂ
ಯಾರು ಅಧಿಕಾರದಲ್ಲಿ ಇದ್ದದ್ದು ಸ್ವಾಮಿ?
B J P.
ಬಿಜೆಪಿಯಾ? ಹೌದಾ?
Two thousand twelve.
ನನಗೆ ಗೊತ್ತಿಲ್ಲ. ಈ ಪಾಪಿಗಳಿಗೆ ಗೊತ್ತಿಲ್ವ? ಈ ನಾಯಿಗಳಿಗೆ ಇವತ್ತು ಬಂದಿದ್ದಾವೆಲ್ಲ ಧರ್ಮ ರಕ್ಷಕರು ಅಂತ ಹೇಳಿ ಇವರಿಗೆ ಗೊತ್ತಿಲ್ವಾ?
ಹ್ಞೂ
ಅವತ್ತು ಸತ್ತಿದ್ರಿ ಈ ನಾಯಿಗಳೆಲ್ಲ,
ಹ್ಞೂ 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 ಹ್ಞೂ
ಸತ್ತಿದ್ರೆ ಇವರು. ಯೋಗ್ಯತೆ ಇಲ್ಲದಂತ ಪಾಪಿಗಳು ಇವರೆಲ್ಲ. ಅಣ್ಣಪ್ಪನ ಮಂಜುನಾಥನ ಶಾಪಕ್ಕೆ ಗುರಿ ಆಗ್ತಾರೆ ಇವರು.
ಹ್ಞೂ
ಇಡೀ ಪ್ರಕರಣವನ್ನು, ಸೌಜನ್ಯ ಪ್ರಕರಣವನ್ನು ನಾಶ ಮಾಡಿದಂತ ಬೆವರ್ಸಿಗಳು ಇವರು. ಇವತ್ತು ಹೇಳ್ತೇನೆ ನಾನು, ಇವತ್ತು ಹೇಳ್ತೇನೆ ನಾನು, ಇವರಿಂದಲೇ ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣ ನಾಶ ಆಗಿರುವುದು.
B J P. ಹ್ಞೂ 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 ಹ್ಞೂ
ಇವರೇ ಆರೋಪಿಗಳು. ಅತ್ಯಾಚಾರಿಗಳ ಜೊತೆ ಇದೇ ಬಿಜೆಪಿ ಶಾಮೀಲಾಗಿದೆ.
ಹ್ಞೂ ಹ್ಞೂ ಹ್ಞೂ
ಅವತ್ತು ಗೃಹ ಮಂತ್ರಿ ಯಾರಿದ್ದದ್ದು? ಯಾರಿದ್ದದ್ದು? ಆರ್ ಅಶೋಕ್ ಅಲ್ವಾ?
ವಿಪಕ್ಷ ನಾಯಕರು.
ಮುಖ್ಯಮಂತ್ರಿ ಯಾರು?
ಹ್ಞೂ
ಮುಖ್ಯಮಂತ್ರಿ ಯಾರು? ಡಿ ವಿ
ಸದಾನಂದ ಗೌಡರು.
ಹಾ ಸದಾನಂದ ಗೌಡ.
ಹ್ಞೂ
ಆರ್ ಅಶೋಕ ಅವನೊಬ್ಬ ಒಕ್ಕಲಿಗ ಸಮುದಾಯ ಗೌಡ.
ಹ್ಞೂ
ಹಾ ಸಿ ಟಿ ರವಿ ಯಾರು?
ಹ್ಞೂ ಹ್ಞೂ
ಗೌಡ. ಹಾ ಯಡಿಯೂರಪ್ಪ, ಈಶ್ವರಪ್ಪ ಇಬ್ಬರು ಅಪ್ಪಂದಿರು.
ಹ್ಞೂ ಹ್ಞೂ.
ಶೋಭಾ ಕರಂದ್ಲಾಜೆ. ಹಾ ಒಂಬತ್ತು ಹತ್ತು ಎರಡು ಸಾವಿರದ ಹನ್ನೆರಡರಂದು ಮಿಸ್ಸಿಂಗ್ ಆಗ್ತದೆ. ಹತ್ತು ಹತ್ತಕ್ಕೆ ಬಾಡಿ ಸಿಕ್ಕಿ ಅದೇ ಸೌಜನ್ಯಳನ್ನು ಮರ್ಮಾಂಗಕ್ಕೆ ಮಣ್ಣು ಜಡ್ದೆ ಅವಳ ಇಡೀ ಬಾಡಿಯನ್ನು ನಾಶ ಮಾಡಿದ್ದಾರೆ. ಪುನಃ ಇದೇ ಪಾಪಿ ಪೊಲೀಸ್ ಮತ್ತು ಆ ಡಾಕ್ಟರ್ಗಳ ತಂಡ ಇದೆಲ್ಲ ಪುಡಿ ಪೂರ್ತಿ ಅವಳ ಬಾಡಿಯನ್ನು ಕೊಯ್ದಿದ್ದಾರೆ. ಆ ಬಾಡಿಯನ್ನು ಇಟ್ಕೊಂಡು ಆ ತಂದೆ ತಾಯಿ ಕೂತಿದ್ದಾರೆ. ಇಲ್ಲಿಯ ಒಬ್ಬ ಬಿಜೆಪಿ ಅಧ್ಯಕ್ಷ ಕುಶಲಪ್ಪ ಗೌಡ, ನಮ್ಮ ನಾಯಕರು, ಮಂತ್ರಿಗಳು ಬರ್ತಾ ಇದ್ದಾರೆ, ಮುಖ್ಯಮಂತ್ರಿ ಡಿ ವಿ ಸದಾನಂದ ಗೌಡರು ಬರ್ತಾರೆ, ಶೋಭಾ ಕರಂದ್ಲಾಜೆ ಬಂದಿದ್ದಾರೆ, ಧರ್ಮಸ್ಥಳದಲ್ಲಿ ಇದ್ದಾರೆ, ಯಡಿಯೂರಪ್ಪ ಬಂದಿದ್ದಾರೆ, ಧರ್ಮಸ್ಥಳದಲ್ಲಿ ಇದ್ದಾರೆ, ಈಶ್ವರಪ್ಪ ಬಂದಿದ್ದಾರೆ, ಧರ್ಮಸ್ಥಳದಲ್ಲಿ ಇದ್ದಾರೆ, ಸಿ ಟಿ ರವಿ ಅವರು ಬಂದಿದ್ದಾರೆ, ಧರ್ಮಸ್ಥಳದಲ್ಲಿ ಇದ್ದಾರೆ, ನಮ್ಮ ಗೃಹ ಮಂತ್ರಿಗಳು ಬಂದಿದ್ದಾರೆ ನ್ಯಾಯ ಕೊಡಿಸ್ಲಿಕ್ಕೆ. ಒಂದೆರಡು ಗಂಟೆ ಆ ಬಾಡಿಯನ್ನಿಟ್ಟು ಕಾದಿದ್ದಾರಲ್ಲ, ಬರ್ಬರವಾಗಿ ಹತ್ಯೆಗೊಳಗಾದ, ಇಡೀ ಪೋಸ್ಟ್ ಮಾರ್ಟಮ್ ಆಗಿ ಛಿದ್ರ ಛಿದ್ರ ಆದ ಆ ಮಗುವಿನ, ಅಪ್ರಾಪ್ತ ಮಗುವಿನ ಬಾಡಿಯನ್ನು ಇಟ್ಕೊಂಡು ನಾಯಿ ಕಾದಾಗೆ ಕಾದಿತ್ತಲ್ಲ ಆ ತಂದೆ ತಾಯಿ ಅವರ ಕುಟುಂಬ. ಧರ್ಮಸ್ಥಳಕ್ಕೆ ಬಂದು ಸೂಟ್ ಕೇಸ್ ತಗೊಂಡು ಹೋದಂತ ಪಾಪಿಗಳು ಇದೆ ಬಿಜೆಪಿ ಅವರಲ್ಲ.